ಓ ಬಂದ್ರೆ ಸ್ನೇಹಿತರೆ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಮತ್ತೆ ಅದೇ ಅಪ್ಡೇಟ್. ಏನಪ್ಪ ಈ ವಾರ ಪೂರ್ತಿ ಇವ್ರು ಬರೀ ಅಪ್ಡೇಟ್ ವಿಡಿಯೋನೇ ಮಾಡ್ತಾ ಇದಾರಲ್ಲ, ಏನ್ ಸುಮ್ಮನೆ ತಲೆ ತಿಂತಿದ್ದೀರಾ, ಇಲ್ಲ ಬರ್ದಿದೆ ನಿಜವಾದ ಅಪ್ಡೇಟು ಸುಳ್ಳ ಅಂತ ತಿಳ್ಕೊಬೋದು ನೀವು. ಎಲ್ಲ ಅಪ್ಡೇಟ್ ಬರ್ತಾ ಇರೋದು ಯೂಟ್ಯೂಬ್ ಕಡೆಯಿಂದಾನೆ. ಟೋಟಲ್ ಆಗಿ ಈ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಯೂಟ್ಯೂಬ್ ಒಂದು ನೆಕ್ಸ್ಟ್ ಲೆವೆಲ್ ತಗೊಂಡ್ ಹೋಗ್ತಾ ಇದಾರೆ ಅಂತ ಹೇಳ್ಬೋದು ಅಪ್ಡೇಟ್ ಮಾಡೋ ಮೂಲಕ. ಯಾಕಂದ್ರೆ ಎ ಬಂದ್ಮೇಲಂತೂ ಏನು ಚೆನ್ನಾಗಿ ಬಳಸ್ಕೊಂತಾ ಇದಾರೆ ಈ ಒಂದು ಯೂಟ್ಯೂಬರು. ಯಾಕಂದ್ರೆ ನೆಕ್ಸ್ಟ್ ಲೆವೆಲ್ ಎತ್ಕೊಂಡು ಹೋಗ್ಬೇಕಲ್ವಾ ಯೂಟ್ಯೂಬ್ನ, ಅದಕ್ಕೋಸ್ಕರ ಕಂಟೆಂಟ್ ಕ್ರಿಯೇಟರ್ಗಂತೂ ತುಂಬಾನೇ ಹೆಲ್ಪ್ಫುಲ್ ಮಾಡ್ತಾ ಇದಾರೆ. ಬನ್ನಿ ಏನೇನು ಅಪ್ಡೇಟ್ ಬಂತು ಅಂತ ಭರತನ ಬಾಯಲ್ಲೇ ಕೇಳೋಣ, ಎಷ್ಟು ಅಪ್ಡೇಟ್ ಬಂತು ಅಂತಾನು ಕೇಳೋಣ ಬನ್ನಿ. ಭರತ್, ಏನ್ ಬರ್ತದ ಅಪ್ಡೇಟ್ಗಳು?
ಮೊದಲನೇ ಅಪ್ಡೇಟ್ ಬಂದ್ಬಿಟ್ಟು ಎಡಿಟ್ ವಿತ್ ಎ ಐ ಅಂದ್ರೆ ಯೂಟ್ಯೂಬ್ ಕ್ರಿಯೇಟ್ ಆ್ಯಪ್ ಯಾರು ಯೂಸ್ ಮಾಡ್ತಿದ್ದಾರೆ, ಯಾರಾದ್ರಲ್ಲಿ ಎಡಿಟಿಂಗ್ ಮಾಡ್ತಿದ್ರೆ ಅಂತವ್ರಿಗೂ ಸೂಪರ್ ಅಪ್ಡೇಟ್. ಇವಾಗ ಅಕಸ್ಮಾತ್ ಆದ್ರೂ ಒಂದು ಹತ್ತು ಇಪ್ಪತ್ತು ಕ್ಲಿಪ್ ಹಾಕ್ಬಿಟ್ಟು ಈ ತರ ಕಟ್ ಮಾಡಬೇಕು, ಮೆಮಿನ್ ಮೂಮೆಂಟ್ಸ್ ಇರಬೇಕು, ನೀವೇ ವಾಯ್ಸ್ ಓವರ್ ಆ್ಯಡ್ ಮಾಡಿ, ಸಬ್ ಟೈಟಲ್ಸ್ ಕೊಡಿ.
ಓಕೆ,
ಸೊ ಈ ಥರ ಎಲ್ಲ ನೀವು ಎ ಐಗೆ ಕೇಳ್ಬೋದು ಎಡಿಟ್ ಮಾಡೋಕ್ಕೆಲ್ಲ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಟೈಮ್ ಕೂಡ ಕಡಿಮೆ ಆಗುತ್ತೆ ಎಡಿಟಿಂಗ್ ಮಾಡೋದ್ರಲ್ಲಿ. ಸೊ ಜಾಸ್ತಿ ಎಫರ್ಟ್ಸ್ ಹಾಕೋದು ಬೇಡ ಎಡಿಟಿಂಗಲ್ಲಿ, ಎ ಐ ಎಡಿಟಿಂಗ್ ಮಾಡಿಕೊಡುತ್ತೆ. ಸೊ ಸೂಪರ್ ವಿಷಯ ಅಂತಾನೆ ಹೇಳ್ಬೋದು. ಸೊ ಇನ್ನು ಏನು ಯೂಟ್ಯೂಬ್ ಆ್ಯಪಲ್ಲಿ ಮಾಡ್ತಾರಲ್ಲ ಶಾರ್ಟ್ಸು, ಅದಕ್ಕೂ ಇಂಟಿಗ್ರೇಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಈ ಥರ ಒಂದು ಹೊಸ ಹೊಸ ಫೀಚರ್ಸ್ ತರ್ತಾ ಇರುವಂಥದ್ದು ಎ ಐ ಬಗ್ಗೆ. ಇದು ಯೂಟ್ಯೂಬ್ ಕ್ರಿಯೇಟ್ ಆ್ಯಪ್ನಲ್ಲಿ ಎಡಿಟಿಂಗ್ನಲ್ಲಿ ತುಂಬಾ ಈಸಿ ಆಗುತ್ತೆ ಮೇಲೆ ಎಡಿಟಿಂಗ್ ಮಾಡೋಕ್ಕೆ ಯಾರು ಯೂಟ್ಯೂಬ್ ಕ್ರಿಯೇಟ್ ಆ್ಯಪ್ ಯೂಸ್ ಮಾಡ್ತಿದ್ದಾರೆ. Super update. ಇನ್ನು ಮುಂದಿನ ಅಪ್ಡೇಟ್ಗೆ ಹೋಗೋಣ. ಎರಡನೇ ಅಪ್ಡೇಟ್ ಬಂದ್ಬಿಟ್ಟು ಪೇಡ್ ಅಂಡ್ ಆರ್ಗ್ಯಾನಿಕ್ ಮೆಟ್ರಿಕ್ಸ್. ಅಕಸ್ಮಾತ್ ಆದ್ರೂ ಗೂಗಲ್ ಆಡ್ಸ್ ಮುಖಾಂತರ ಅಥವಾ ಬೇರೆಯವರಿಂದ ನೀವು ಅಕಸ್ಮಾತ್ ವ್ಯೂಸ್ ಪರ್ಚೇಸ್ ಮಾಡಿದ್ರೆ ಎಷ್ಟು ವ್ಯೂಸ್ ಬಂದಿದೆ, ನಿಜವಾಗ್ಲೂ ಅವರು ಒನ್ ಕೆ ವ್ಯೂಸ್ ಅಕಸ್ಮಾತ್ ಪರ್ಚೇಸ್ ಮಾಡ್ತೀರಾ ಅಂತಂದ್ರೆ ಒನ್ ಕೆ ವ್ಯೂಸ್ ಕೊಟ್ಟಿದ್ದಾರಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೋಸ್ಕರ ಇವಾಗ ಒಂದು ಹೊಸ ಒಂದು ಏನ್ ತರ್ತಿದ್ದಾರೆ, ಮೆಟ್ರಿಕ್ ತರ್ತಿದ್ದಾರೆ, ಪೇಡ್ ಅಂಡ್ ಆರ್ಗ್ಯಾನಿಕ್ ಮೆಟ್ರಿಕ್ಸ್ ಅಂತ. ಪೇಡ್ ಅಂತಂದ್ರೆ ಅಕಸ್ಮಾತ್ ಆಡ್ಸೆನ್ಸ್ ಮೂಲಕ ಅಥವಾ ಅಕಸ್ಮಾತ್ ಬ್ರ್ಯಾಂಡ್ ಡೀಲರ್ಸ್ ಮೂಲಕ ನಿಮ್ಗೆ ವ್ಯೂಸ್ ಬಂದಿದೆ ಅಂತ ಅಂದ್ರೆ ಅವಾಗ ನಿಮ್ಗೆ ತೋರಿಸುತ್ತೆ ಇಷ್ಟು ವ್ಯೂಸ್ ಬಂದಿದೆ ಪೇಡ್ ಇಂದ ಅಂತ. ಸೊ ಈ ತರ ನಿಮ್ಗೆ ನಿಮ್ಗೆ ತೋರಿಸುತ್ತೆ ಮೆಟ್ರಿಕ್ಸ್ ಎಲ್ಲ, ಪೇಡ್ ಅಂಡ್ ಮತ್ತೆ ಆರ್ಗ್ಯಾನಿಕ್ ಮೆಟ್ರಿಕ್ಸ್. ಅವಾಗ ನಿಮ್ಗೆ ಕನ್ಫ್ಯೂಷನ್ ಆಗೋದಿಲ್ಲ. ತುಂಬಾ ಜನ ಆಗ್ತಾರೆ ಕನ್ಫ್ಯೂಷನ್ ಆಗ್ತಾರೆ, ಏನೋ ಇದು ಆಡ್ಸ್ಗೆ ಕೊಟ್ಟೆ ಮಾಡೋಕೆ ವ್ಯೂಸೇ ಬಂದಿಲ್ಲ, I think organic views ಇದು ಏನೋ ಫೇಕ್ ಇದು ಅಂತ ತುಂಬಾ ಜನ ಅನ್ಕೊಬೋದು. ಇಲ್ಲ, ಅದೆಲ್ಲ ರಿಯಲು. ಸೊ ರಿಯಲ್ ಅನ್ನೋಗೋಸ್ಕರ ಪ್ರೂವ್ ಮಾಡೋಗೋಸ್ಕರ ಈ ತರ ಒಂದು ಅಪ್ಡೇಟ್ ತಂದಿದ್ದಾರೆ. ಸೂಪರ್ ಆಗಿದೆ, ನನ್ಗಂತೂ ಇಷ್ಟ ಆಯ್ತು ಈ ಅಪ್ಡೇಟ್. ಮೂರನೇ ಅಪ್ಡೇಟ್ಗೆ ಹೋಗೋಣ, ಸೂಪರ್ ರೆಸಲ್ಯೂಷನ್. ಮುಂಚೆ ಇದ್ರ ಬಗ್ಗೆ ಹೇಳಿದೆ, ಆದ್ರೆ ಇದು ಇನ್ನೊಂದು ಟ್ವಿಸ್ಟ್ ಇದೆ ಇದರಲ್ಲಿ, ಏನಂತ ಆಮೇಲೆ ಹೇಳ್ತೀನಿ. ಹೇಳ್ದೆ ನನಗೆ ಸ್ಕ್ರೀನ್ ತೋರ್ಸೋ ನೋಡ್ತಾ ನೀವು ವಿಡಿಯೋನ ರೆಸಲ್ಯೂಷನ್ ಕಡಿಮೆ ಇದ್ದು ಇನ್ನೂ ಜಾಸ್ತಿ ಮಾಡ್ಬೋದು, ಎನ್ಹಾನ್ಸ್ ಮಾಡ್ಬೋದು. ಸೊ ಆ ಸೆಟ್ಟಿಂಗು ನಿಮಗೆ ಯೂಟ್ಯೂಬ್ ಸೆಟ್ಟಿಂಗ್ಸಲ್ಲಿ ಅಡ್ವಾನ್ಸ್ ಚಾನಲಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ಸಲ್ಲಿ ಇರುತ್ತೆ. ಸ್ಕ್ರೀನ್ ತೋರ್ಸೋ ನೋಡ್ತಾ ಇರ್ಬೋದಲ್ಲ, ಸೊ ಅಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಅಲ್ಲಿ ನೀವು ಬೇಕಾದ್ರೆ ಆನ್ ಮಾಡ್ಕೊಬೋದು ಅಥವಾ ಆಫ್ ಮಾಡ್ಕೊಬೋದು, ಎರಡು ಆಪ್ಷನ್ಸ್ ಇರುತ್ತೆ. ಸೊ ನಿಮ್ಮ ಚಾಯ್ಸ್ ಅದು. ಯಾಕಂತ ಅಂದ್ರೆ ಹಳೆ ವಿಡಿಯೋಸ್ ಸ್ವಲ್ಪ ಎನ್ಹಾನ್ಸ್ ಆಗಲಿ, ಹಳೆ ವಿಡಿಯೋಸ್ ಎಲ್ಲ ಲೋ ಕ್ವಾಲಿಟಿ ಇರುತ್ತೆ, ಆದ್ರೂ ಟ್ರೆಂಡಿಂಗ್ ಓಡ್ತಾ ಇರುತ್ತೆ. ಸೊ ಅದ್ರಗೋಸ್ಕರ ಇಂಪ್ರೂವ್ಮೆಂಟ್ ಕ್ವಾಲಿ ಕ್ವಾಲಿಟಿ ಅಂತ ಈ ತರ ಮಾಡ್ತಿದ್ದಾರೆ. ಮತ್ತೆ ತುಂಬಾ ಜನ ಏನ್ ಮಾಡ್ತಾರೆ, ತುಂಬಾ ಜನ ಕ್ರಿಯೇಟರ್ಸು ಎಷ್ಟೋ ಟೂ ಎಂ ಬಿ ಒಳಗಡೆ ಸೂಪರ್ ಆಗಿರೋ ತಮ್ನೇಲ್ ಮಾಡಬೇಕು ಅಂತ ಅನ್ಕೊಂತಾರೆ, ಆದರೆ ಅದು ತುಂಬಾ ಎಕ್ಸ್ಟೆಂಡ್ ಆಗ್ಬಿಡುತ್ತೆ. ಆಮೇಲೆ ಕ್ವಾಲಿಟಿ ಕಮ್ಮಿ ಮಾಡಕ್ ಹೋದ್ರೆ ಆ ಕ್ವಾಲಿಟಿ ಏನಿದೆ ತಮ್ನೇಲ್ದು ಕ್ವಾಲಿಟಿ ಫೋರ್ ಕೆ ರೀತಿ ಇದ್ದಿದ್ದು ಟೆನ್ ಏಯ್ಟಿ ಪಿ ಅಥವಾ ಅದ್ರ ಕೆಳಗಡೆ ಬಂದ್ಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ಏನು ಆ ಕ್ರಿಯೇಟರ್ಗೂ ತುಂಬಾ ಬೇಜಾರಾಗುತ್ತೆ. ಸೊ ಅದ್ರಗೋಸ್ಕರ ಯೂಟ್ಯೂಬರ್ ಏನ್ ಮಾಡ್ತಿದ್ದಾರೆ, ಇನ್ಮೇಲೆ ಟೂ ಎಂ ಬಿ ಎಲ್ಲ ಲಿಮಿಟ್ ಫಿಫ್ಟಿ ಎಂ ಬಿ ವರ್ಗೂ ಹಾಕೊಬೋದು ಲಿಮಿಟ್ ತಮ್ನೇಲ್ನ. ಸೊ ಸೂಪರ್ ವಿಷಯ ಅಂತ ಹೇಳ್ಬೋದು. High quality pure four K ಎಲ್ಲ ಏಟ್ ಕೆ ವರ್ಗೂ ಕೂಡ ಮಾಡ್ಕೊಬೋದು ನಾವು. ಸೊ ಫಿಫ್ಟಿ ಎಂ ಬಿ ಅಂತ ಅಂದ್ರೆ ಸೊ ಸೂಪರ್ ಅಂತ ಹೇಳ್ಬೋದು. ನನ್ಗಂತೂ ಈ ಅಪ್ಡೇಟ್ ಇಷ್ಟ ಆಯ್ತು, ಒಳ್ಳೆ ಅಪ್ಡೇಟು. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದು I O S ಯೂಸರ್ಸ್ಗೆ, ಯಾರ್ಯಾರು ಐಫೋನಲ್ಲಿ ಯೂಟ್ಯೂಬ್ ಯೂಸ್ ಮಾಡ್ತಾ ಇದ್ದಾರೆ, ಯೂಟ್ಯೂಬ್ ಕ್ರಿಯೇಟರ್ಸ್ ಆಗಿದ್ರೆ ಇದು ನಿಮ್ಗೆ ಅಪ್ಡೇಟ್. ಯಾ ಈಗ ಆಂಡ್ರಾಯ್ಡ್ ಅಲ್ಲಿ ಫೋಟೋ ಟು ಕ್ವಿಸ್ ಅಂದ್ರೆ ಕ್ವಿಸ್ ಮಾಡಿ ಫೋಟೋ ಹಾಕ್ಬೋದು ನೀವು. ಯಾವ್ದಿದು ರಿಯಲ್ ಆ್ಯಪಲ್ಲು, ಗೋಲ್ಡಾ ಅಥವಾ ಸಿಲ್ವರಾ, ರಿಯಲ್ಲಾ ಅಥವಾ ಆರೆಂಜಾ, ಸೊ ಈ ತರ ಕ್ವಿಸ್ ತರ ಫೋಟೋ ನೀವು ಹಾಕ್ಬೋದು ಆಂಡ್ರಾಯ್ಡ್ ಅಲ್ಲಿ ಅಷ್ಟೇ. ಈಗ I O S ಅಲ್ಲಿ ಆ ತರ ಮಾಡ್ಬೋದು ಅಂತ ಯೂಟ್ಯೂಬರ್ ಒಂದು ಅಪ್ಡೇಟ್ ತರ್ತಾ ಇರುವಂಥದ್ದು. ಸೂಪರ್ ಆಗಿದೆ ಅಪ್ಡೇಟ್, ನನಗಂತೂ ತುಂಬಾ ಇಷ್ಟ ಆಯ್ತು. Next stream through long and short. ಇದರ ಅರ್ಥ ಏನಂತ ಅಂದ್ರೆ ನೀವೀಗ ಸ್ಟ್ರೀಮ್ ಮಾಡಬಹುದು. ಅಕಸ್ಮಾತ್ ಲೈವ್ ಸ್ಟ್ರೀಮ್ಗೆ ಹೋಗ್ತಾ ಇದ್ರಿ ಅಂತಂದ್ರೆ ಡ್ಯೂಲ್ ಸ್ಟ್ರೀಮ್ ಅಂತ ಬರುತ್ತೆ, ಸ್ಕ್ರೀನ್ ತೋರಿಸಿ ನೋಡ್ಕೋಬೋದಾ. ಡ್ಯೂಲ್ ಸ್ಟ್ರೀಮ್ ಕ್ಲಿಕ್ ಕೊಟ್ರೆ ನಿಮ್ಗೆ ಏನೋ ಹಾರಿಜಾಂಟಲ್ ಆಗಿ ಪ್ಲಸ್ ವರ್ಟಿಕಲ್ ಆಗಿ ಲೈವ್ ಮಾಡ್ಬೋದು. ತುಂಬಾ ಇದು ಏನಿದ್ ಕನ್ಫ್ಯೂಷನ್ಸ್ ಇತ್ತು, ಎರಡೆರಡು ಚಾಟ್ ಇತ್ತಲ್ಲಿ, ಈಗ ಒಂದೇ ಚಾಟ್ ಮಾಡಿದ್ದಾರೆ ಮತ್ತೆ ಒಂದೇ ಸೂಪರ್ ಚಾಟ್. ಸೊ ಇದರಿಂದ ಏನಾಗುತ್ತೆ, ಕ್ರಿಯೇಟರ್ಗೂ ಸ್ವಲ್ಪ ಈಸಿ ಆಗುತ್ತೆ, ಎಂಗೇಜ್ಮೆಂಟ್ ಅವ್ರಿಗೆ ಜಾಸ್ತಿ ಸಿಗುತ್ತೆ ಅನ್ನೋಗೋಸ್ಕರ ಈ ತರ ಒಂದು ಡ್ಯೂಯಲ್ ಸ್ಟ್ರೀಮ್ ಫೀಚರ್ ಸಿಗ್ತಾ ಇರುವಂಥದ್ದು. ನೀವು ಯಾರು ಸ್ಟ್ರೀಮ್ ಮಾಡಕ್ ಹೋಗ್ತಾ ಇದೀರ ಅಂತ ಅಂದ್ರೆ ಆ ಆಪ್ಷನ್ ಆನ್ ಮಾಡ್ಕೊಂಡು ಸ್ಟ್ರೀಮ್ ಮಾಡಿ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ವ್ಯೂವರ್ಸ್ ಎಂಗೇಜ್ಮೆಂಟ್ ಜಾಸ್ತಿ ಬರ್ತಾರೆ. Because ಒಬ್ರೊಬ್ರು ಒಂದೊಂದು ಸ್ಟ್ರೀಮ್ ಎಡಿಟ್ ಆಗಿರ್ತಾರೆ, ಒಬ್ರೊಬ್ರು ವರ್ಟಿಕಲ್ ಸ್ಟ್ರೀಮ್ಗೆ ಎಡಿಟ್ ಆಗಿರ್ತಾರೆ, ಇಲ್ಲ ಒಬ್ರೊಬ್ರು ಹಾರಿಜಾಂಟಲ್ ಸ್ಟ್ರೀಮ್ಗೆ ಎಡಿಟ್ ಆಗಿರ್ತಾರೆ. ಸೊ ಇದ್ರಗೋಸ್ಕರ ನೀವು ಡ್ಯೂಯಲ್ ಸ್ಟ್ರೀಮ್ ಎರಡರಲ್ಲೂ ನೀವು ಸ್ಟ್ರೀಮ್ ಮಾಡಿದ್ರೆ ಇದ್ರ ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಂಗಾಗುತ್ತೆ ಬರುತ್ತೆ ಅಂತ ನೀವು ಕೇಳ್ಬೋದು. ಅದು ಯೂಟ್ಯೂಬ್ ಅವ್ರದ್ದು ಎ ಐ ಸಿಸ್ಟಮ್ ಇದೆಯಲ್ಲ, ಅದನ್ನ ನಿಮ್ದು ಕ್ರಾಪ್ ಮಾಡುತ್ತೆ. ಅಕಸ್ಮಾತ್ ಯಾರು ನೀವು ಯಾರು ವರ್ಟಿಕಲ್, ನೀವು ಹಾರಿಜಾಂಟಲ್ ಮಾಡ್ತಾ ಇದ್ರ ಅಂತಂದ್ರೆ ವರ್ಟಿಕಲ್ ಮಾಡುತ್ತೆ, ನೀವು ವರ್ಟಿಕಲ್ ಮಾಡ್ತಾ ಇದ್ರ ಅಂತಂದ್ರೆ ಹಾರಿಜಾಂಟಲ್ ಮಾಡುತ್ತೆ. ಸೊ ಈ ತರ ಈ ತರ ಉಪಯೋಗಿಸುತ್ತೆ ಎ ಐ. ಸೂಪರ್ ಆಗಿದೆ ಅಂತ ಹೇಳ್ಬೋದು. ನನ್ಗಂತೂ ತುಂಬಾ ಇಷ್ಟ ಆಯ್ತು ಈ ಫ್ಯೂಚರ್. ನೆಕ್ಸ್ಟ್ ಬಂದ್ಬಿಟ್ಟು gifts and jewels in Taiwan. Taiwan ಅಲ್ಲಿ ಗಿಫ್ಟ್ ಮತ್ತೆ ಜುವೆಲ್ಸ್ ಫ್ಯೂಚರ್ ಲಾಂಚ್ ಮಾಡ್ತಿದ್ದಾರೆ. ಮುಂಚೆ ಯು ಎಸ್ ಅಲ್ಲಿ ಇತ್ತು, ಈಗ slowly one by one expand ಆಗ್ತಿದೆ. I think two thousand twenty six ಅಲ್ಲಿ ಈ ಗಿಫ್ಟ್ ಮತ್ತೆ ಜುವೆಲ್ಸ್ ಫ್ಯೂಚರ್ ನಮ್ಮ ಇಂಡಿಯಾದಲ್ಲಿ ಕೂಡ ಲಾಂಚ್ ಆಗುತ್ತೆ ಅಂತ ಒಂದು ರೂಮರ್ಸ್ ಬರುತ್ತೆ. ಸೊ I think in ಕೆಲವೊಂದು ತಿಂಗಳಲ್ಲಿ ಗಿಫ್ಟ್ ಮತ್ತೆ ಜುವೆಲ್ಸ್ ಫೀಚರ್ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆಗಲಿದೆ ಅಂತ ನನ್ನ ಅಭಿಪ್ರಾಯ. ಬಂದ್ರೆ ಸೂಪರ್ ಆಗಿರುತ್ತೆ ಮಾತ್ರ ಅಂತಾನೆ ಹೇಳ್ಬೋದು. ನಮ್ಮ ಕ್ರಿಯೇಟರ್ಸ್ಗೆ ಮತ್ತೆ ಆಡಿಯನ್ಸ್ಗೆ ಮಿಂಗಲ್ ಆಗೋಕ್ಕೆ ಬೆಸ್ಟ್ ಅಂತ ಹೇಳ್ಬೋದು ಈ ಗಿಫ್ಟ್ ಮತ್ತೆ ಜುವೆಲ್ಸ್. ನೆಕ್ಸ್ಟ್ ಹೋಗೋಣ ಕೊನೆಯದಾಗಿ ವೈ ಟಿ ಹೆಲ್ಪ್ ಚಾಟ್. ಅಂದ್ರೆ ವೈ ಟಿ ಹೆಲ್ಪ್ ಚಾಟ್ ಈಗ ಯಾರಷ್ಟು ಡೆಸ್ಕ್ಟಾಪ್ ಯೂಸ್ ಮಾಡ್ತಾ ಇರ್ತಾರೆ ಅಲ್ಲಿ ಚಾಟ್ ವಿತ್ ಕ್ರಿಯೇಟರ್ ಸಪೋರ್ಟ್ ಅಂತ ಇರುತ್ತಲ್ಲ, ಅದೀಗ ಇನ್ನೂ ಇಂಟಿಗ್ರೇಟ್ ಮಾಡ್ತಿದೆ. ಎ ಐ ಇಂಟಿಗ್ರೇಟ್ ಮಾಡ್ಬಿಟ್ಟು ಇನ್ನೂ ಸ್ವಲ್ಪ ಬೆಟರ್ ಮಾಡ್ತಿದೆ, ಇನ್ನೂ ಚೆನ್ನಾಗಿ ರೆಸ್ಪಾನ್ಸ್ ಬರಲಿ ಅನ್ನೋಗೋಸ್ಕರ. ಸೊ ಇನ್ಮೇಲೆ ಏನಾಗುತ್ತೆ, ನೀವು ಯಾರು ಡೆಸ್ಕ್ಟಾಪ್ ಯೂಸರ್ಸ್ ಅಂತ ಅಂದ್ರೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿ ಒಂದ್ಸತಿ, ನಿಮ್ಗೆ ಎ ಐ ಇಂಟಿಗ್ರೇಟ್ ಆಗಿರುತ್ತೆ. ಸೊ ಇದು ಬೇಟಾ ಟೆಸ್ಟಿಂಗ್ ಮಾಡ್ತಾ ಇರುವಂಥದ್ದು, ಅದು ಎಸ್ಪೆಷಲಿ ಯು ಎಸ್ ಅವ್ರಿಗೆ. ಸೊ ಅಕಸ್ಮಾತ್ ಬೇಟಾ ಟೆಸ್ಟಿಂಗ್ ಸಕ್ಸಸ್ಫುಲ್ ಆಯ್ತು ಅಂತಂದ್ರೆ ಇಡೀ ವರ್ಲ್ಡ್ ವೈಡ್ ಲಾಂಚ್ ಮಾಡ್ತಾರೆ. ಸೂಪರ್ ಆಗಿದೆ ಅಂತ ಹೇಳ್ಬೋದು. ನೀವು ಬೇಕಾದ್ರೆ ಅದರಲ್ಲೇ ಚಾಟ್ ಮಾಡ್ಬೋದು, ಈ ತರ ಒಂದು ಪ್ರಾಬ್ಲಮ್ ಇದೆ, ಈ ತರ ಆಗಿದೆ, ಏನ್ ಸೊಲ್ಯೂಷನ್ ಅಂತ ಈ ತರ ಎಲ್ಲ ನೀವು ಕೇಳಬಹುದು. ಇಲ್ಲ ಅಂತಂದ್ರೆ ಇನ್ನೂ ಗೊತ್ತಾಗ್ತಿಲ್ಲ, ಟೀಮ್ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೇಕಂತಂದ್ರೆ ಅಲ್ಲೇ ಹೇಳಿ, ಅಲ್ಲೇ ಡೈರೆಕ್ಟ್ ಆಗಿ ಅವರು ಕಾಂಟ್ಯಾಕ್ಟ್ ಮಾಡಿಸ್ತಾರೆ. ಈ ಪರ್ಟಿಕ್ಯುಲರ್ ಎ ಐ ಸೂಪರ್ ಆಗಿದೆ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಸೊ ಇಷ್ಟ ಆಯ್ತು ಏಳು ಅಪ್ಡೇಟ್, ಏಳು ಅಪ್ಡೇಟ್ ಕೂಡ ಸೂಪರ್ ಆಗಿದೆ ಮತ್ತೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್.
ನೋಡಿದ್ರಲ್ಲ, ಏಳು ಅಪ್ಡೇಟ್ ಬಂದಿದೆ. ಅಷ್ಟೇ ಅಲ್ಲ, ಬಟ್ ಈ ಇಷ್ಟೊಂದು ಅಪ್ಡೇಟ್ ತರ್ತಿದ್ರಿಂದ ವೈಟಿ ಸ್ಟುಡಿಯೋದಲ್ಲಿ ಒಂದು ಅರ್ನಿಂಗ್ ಪೇಜ್ ಕೂಡ ಸರಿಯಾಗಿ ಶೋ ಆಗ್ತಿಲ್ಲ. ತುಂಬಾ ಜನ ಕೇಳ್ತಾ ಇದ್ರು. ಓಕೆ, ಇಷ್ಟೊಂದೆಲ್ಲ ಅಪ್ಡೇಟ್ಗಳು ಮಾಡ್ತಾ ಇದಾರಲ್ಲ ಯೂಟ್ಯೂಬ್ನ ಎ ಇಂದ ಬಳಸ್ಕೊಂಡು, ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ ಅಲ್ವಾ ಭರತ್?
ಹೌದು.
ವ್ಯೂಸ್ ಕೂಡ ಅಷ್ಟೇ, ನಿಮ್ಮ ವೈಟಿ ಅನಾಲಿಟಿಕ್ಸ್ ಅಲ್ಲೇ ವ್ಯೂಸ್ ಸರಿಯಾಗಿ ತೋರಿಸ್ತಾ ಇದೆ, ಬಟ್ ನಿಮ್ಗೆ ಆಕ್ಚುಲಿ ವ್ಯೂಸ್ ಬಂದ್ಬಿಟ್ಟು ಕೌಂಟೇ ಆಗ್ತಾ ಇಲ್ಲ ಮುಂದಡೆ. ಈ ರೀತಿ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ. ಅರ್ನಿಂಗ್ ಪೇಜು ಕೂಡ ಪ್ರಾಬ್ಲಮ್ ಆಗ್ತಿದೆ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಇದೊಂದು ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಸರಿ ಹೋಗುತ್ತಲ್ವ? ಅದನ್ನ ಆಲ್ರೆಡಿ ಯೂಟ್ಯೂಬ್ ಟೈಮ್ ಕಾಂಟ್ಯಾಕ್ಟ್ ಮಾಡ್ದು, ನಾವು ಈ ಥರ ಅಪ್ಡೇಟ್ಗಳೆಲ್ಲ ತರ್ತಿರೋದು ಸ್ವಲ್ಪ ಸರ್ವರು ಎರರ್ ಆಗಿರುತ್ತೆ ಅಷ್ಟೇ.
ಹೌದು
ಅದನ್ನ ಫಾರ್ಟಿ ಏಯ್ಟ್ ಅವರ್ಸ್ ಅಲ್ಲಿ ಆಲ್ರೆಡಿ ಟೀಮ್ ಮಾಡಿದೀವಿ, ಅವರು ಅದನ್ನ ಕ್ಲಿಯರ್ ಮಾಡ್ತಾರೆ ಅಂತ ಹೇಳಿದ್ರು. ಅದು ಆಲ್ರೆಡಿ ಕ್ಲಿಯರ್ ಆಗ್ತಾ ಇದೆ. ಇನ್ನೊಂದೇನೋ ಬಂದಿತ್ತಲ್ಲ ಬರುತ್ತೆ ಎರರು ಏನೋ ರೆಡ್ ಮಾರ್ಕಲ್ಲಿ, ಪ್ಲೇ ಬ್ಯಾಕ್ ಸ್ಪೀಡ್ ಕೂಡ ಎರರ್ ಆಗಿದೆ, ಅದು ಕೂಡ ಸರಿ ಹೋಗುತ್ತೆ ಅಲ್ವಾ ಭರತ್?
ಹೌದು, ಪ್ಲೇ ಬ್ಯಾಕ್ ಸ್ಪೀಡ್ ಅದು. ಹೌದು.
ಅದು ಕೂಡ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಸರಿ ಹೋಗುತ್ತೆ. ಕೆಲವರು ಇದನ್ನೆಲ್ಲ ಒಂದು ಇಟ್ಕೊಂಡು ಒಂದು ವಿಡಿಯೋಗಳನ್ನೇ ಮಾಡ್ತಾವ್ರೆ. ನಾನು ನೋಡಿ ಎಷ್ಟೆಲ್ಲ ವಿಡಿಯೋ ಒಂದೇ ವಿಡಿಯೋದಲ್ಲಿ ಮಾಡ್ತಾ ಇದೀವಿ. Because ಭರತ್ನಿಗೆ ಸಿಗೋದು ಸ್ಯಾಟರ್ಡೆ ಸಂಡೇ ಮಾತ್ರ ಸ್ಕೂಲ್ ಟೈಮಲ್ಲಿ, ಅದಕ್ಕೋಸ್ಕರ ವಿಡಿಯೋ ಮಾಡಬೇಕು. ಆರು ಕೂಡ ಇವತ್ತು ಬಂದಿದ್ದೇನೆ ಬುಧವಾರ, ಇಲ್ಲ ಬರ ಪಾಪ ಇದೊಂದು ಅಪ್ಡೇಟ್ ವಿಡಿಯೋ ಮಾಡೋಣ ಅಂತ ಹೋಮ್ವರ್ಕ್ಗಳು ಇಟ್ಕೊಂಡು ಕೂಡ. ಓಕೆ, ಸೂಪರ್ ಆಗಿತ್ತಲ್ವ ಅಪ್ಡೇಟ್ಗಳು. ನನಗಂತೂ ಟೂ ಎಂ ಬಿ ಇತ್ತಲ್ಲ ತಮ್ನೇಲ್ ಭರತ್, ಅದಕ್ಕೆ ಎಷ್ಟು ಒದ್ದಾಡ್ತಿದ್ದಲ್ಲ ನಾವು ಅಲ್ವಾ.
ಹೌದು.
Four M B five M B ಆಗ್ಬಿಟ್ರೆ ಅದನ್ನ ಶ್ರಿಂಕ್ ಮಾಡ್ರೆ ಕ್ವಾಲಿಟಿ ಎಲ್ಲ ಕಮ್ಮಿ ಆಗ್ತಾ ಇತ್ತು. ನಾ ಅಷ್ಟೆಲ್ಲ ಅಡ್ವಾನ್ಸ್ ಆಗಿ ಪಿ ಸಿ ತಗೊಂಡ್ಬಿಟ್ಟು ಒಂದ್ ಲಕ್ಷದ ಎಪ್ಪತ್ತು ಸಾವಿರ, ಈಗ ಬರೋ ಮತ್ತೆ ಒಂದು ಪಿ ಸಿ ತಗೊಂಡು, ಓಕೆ, ಅಲ್ಲಿ ತಗೊಂಡು ಫೋಟೋಶಾಪ್ ಎಲ್ಲ ಪರ್ಚೇಸ್ ಮಾಡಿ ಎಡಿಟಿಂಗ್ ಮಾಡ್ರೆ four M B five M B upload ಮಾಡ್ರೆ ಅಪ್ಲೋಡ್ ಆಗ್ತಿಲ್ಲ, ಟೂ ಎಂ ಬಿ ಮಾತ್ರ ಇರ್ತಿತ್ತು.
ಹ್ಮ್
ಇದು ಅಪ್ಡೇಟ್ ತರಬೇಕು ಅಂತ ನಾನು ಬರುತ್ತೆ ಅವತ್ತಿಂದ ಮಾತಾಡ್ಕೊಂಡಿದ್ದೆ. ಯೂಟ್ಯೂಬ್ಗೆ ಒಂದು ರಿವ್ಯೂ ಕೂಡ ಇದು ಮಾಡಿದ್ದು ಅಲ್ವಾ ಭರತ್?
ಹೌದು.
ಅದರಿಂದ ಕೊನೆಗೆ ಎರಡು ವರ್ಷ ಆದ್ಮೇಲೆ ಈಗ ತಂದಿದ್ದಾರೆ ಈ ಅಪ್ಡೇಟು. ತುಂಬಾನೇ ಖುಷಿ ಆಯ್ತು ನನಗಂತೂ ಭರತ್.
ಹೌದು.
ಯಾಕಂದ್ರೆ ಅಷ್ಟೆಲ್ಲ ಬಂಡವಾಳ ಹಾಕಿ ಪಿ ಸಿ ಎಲ್ಲ ಅಪ್ಗ್ರೇಡ್ ಆಗ್ತಾ ಇದೆ, ತಮ್ನೇಲ್ ಇನ್ನೂ ಎರಡು ಎಂ ಬಿ ಇದೆ, ಅಲ್ಲಿಗೆ ಅವರು ಸರ್ವರ್ ಕೂಡ ಅವರು ಅಪ್ಗ್ರೇಡ್ ಮಾಡ್ತಾ ಇದಾರೆ ಅಲ್ವಾ ಭರತ್?
ಹೌದು.
ಅದರಿಂದ ಒಳ್ಳೊಳ್ಳೆ ಅಪ್ಡೇಟ್ ತರ್ತಾ ಇದಾರೆ. ಈಗಂತೂ ನಿಜವಾಗಿ ಹೇಳ್ಬೇಕಾದ್ರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಯಾರೆಲ್ಲ ಯೂಟ್ಯೂಬ್ ಮಾಡ್ಬೇಕು ಅಂತಿದ್ದೀರಾ, ಬೆಸ್ಟ್ ಕ್ವಾಲಿಟಿಗಳು ವಿಡಿಯೋ ಮಾಡ್ಬೋದು, ಬೆಸ್ಟ್ ಕ್ವಾಲಿಟಿಲಿ ತಮ್ನೇಲ್ಗಳು ಮಾಡ್ಬೋದು, ನಿಜ ನೆಕ್ಸ್ಟ್ ಲೆವೆಲ್ ಅಲ್ಲಿ ವಿಡಿಯೋಗಳನ್ನ ಮಾಡ್ಬೋದು. ಆದ್ರೆ ನಿಮ್ ತಲೆ ಉಪಯೋಗಿಸಿ ವಿಡಿಯೋ ಮಾಡ್ಬೇಕಷ್ಟೇ. ನನಗಂತೂ ಎಲ್ಲ ಅಪ್ಡೇಟ್ ಇಷ್ಟ ಆಯ್ತು, ಬಟ್ ತಮ್ನೇಲ್ದು ಮೇನ್ ನನಗೆ ಇಷ್ಟ ಆಯ್ತು. ಯಾಕಂದ್ರೆ ತುಂಬಾ ಪ್ರಾಬ್ಲಮ್ ಇತ್ತು ಎಲ್ಲ ಕ್ರಿಯೇಟರ್ಸ್ಗಳಿಗೆ, ಮೇನ್ ಆಗಿ ಪಿ ಸಿನೆಲ್ಲ ಯಾರೆಲ್ಲ ತಮ್ನೇಲ್ ಮಾಡ್ತಾರೆ ಫೋಟೋಶಾಪ್ ಅಲ್ಲಿ, ಅವ್ರಿಗೆ ತುಂಬಾನೇ ಪ್ರಾಬ್ಲಮ್ ಇತ್ತು. ಬರೀ ಟೂ ಎಂ ಬಿಲೇ ಮಾಡ್ಬೇಕಾಯ್ತು, ಅದಕ್ಕಿಂತ ಒನ್ ಟೂ ಪಾಯಿಂಟ್ ಒನ್ ಅಂದ್ರೂ ಅಪ್ಲೋಡ್ ಆಗ್ತಾ ಇರ್ಲಿಲ್ಲ ಅಲ್ವಾ ಅವರ. ತುಂಬಾ ಪ್ರಾಬ್ಲಮ್ ಆಗಿತ್ತು.
ಹೌದು.
ಅದೊಂದು ಪ್ರಾಬ್ಲಮ್ ನೆಕ್ಸ್ಟ್ ಮಂತ್ ಆಗ್ಬೋದಾ, ಅದು ಬರುತ್ತೆ ಅಪ್ಡೇಟ್, ನೆಕ್ಸ್ಟ್ ಮಂತ್ ಅಪ್ಡೇಟ್ ಬರುತ್ತೆ ಡಿಸೆಂಬರ್ ಅಷ್ಟರಲ್ಲಿ.
ಹೌದು.
ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಿಜವಾಗ್ಲೂ ಸಖತ್ತಾಗಿತ್ತು ಅಪ್ಡೇಟ್ಗಳು. ಈ ರೀತಿನ ಅಪ್ಡೇಟ್ ವಿಡಿಯೋಸ್ ಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡ್ತಿರೋ ಲೈಕ್ ಮಾಡಿ, ನಾನು ಲೈಕ್ ಮಾಡಿ. ಲೈಕಿಗೆ ಏನು ದುಡ್ಡು ಕೊಡಂಗಿಲ್ಲ, ನಿಮ್ಮ ಮನೆಯದು ಆಸ್ತಿ ನಾವು ನೋಡ್ತೀವಿ. ಎಷ್ಟೊಂದು ಜನ ನಮ್ಮ ಚಾನಲ್ ಕೊಟ್ಟಿರ್ತೀರಾ, ಹೋಗಿ ನೋಡ್ತೀವಿ, ವಿಡಿಯೋ ನೋಡಿರ್ತೀರಾ, ಬಟ್ ಲೈಕೇ ಕೊಟ್ಟಿರಲ್ಲ, ಏನು ಗೊತ್ತಿಲ್ಲ ಯಾಕೆ ಅಂತ.
ಓಕೆನಾ? ಲೈಕ್ ಕೊಟ್ರೆ ಈ ವಿಡಿಯೋ ಇನ್ನೂ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗುತ್ತೆ ಯೂಟ್ಯೂಬ್, ಓಕೆನಾ? ನಿಮ್ಮ ಹತ್ರ ಇನ್ನೂ ಕ್ರಿಯೇಟರ್ಸ್ಗಳು ತೋರಿಸುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಲ್ಗೆ ಏನು ಮಾಡೋಣ?
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿಯ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.